ಕಿಚ್ಚನ ಪಂಚಾಯಿತಿ ಇನ್ನೇನು ಶುರುವಾಗಲಿದೆ. ಕಿಚ್ಚ ಸುದೀಪ್ ಅವರು ಸ್ಪರ್ಧಿಗಳು ಮಾಡಿರುವ ತಪ್ಪುಗಳನ್ನು ಅವರ ಮುಂದೆ ಇಟ್ಟು ಅನ್ಯಾಯ ಆಗಿರುವ ಸ್ಪರ್ಧಿಗಳಿಗೆ ನ್ಯಾಯವನ್ನ ಕೊಡಿಸಿದ್ದಾರೆ. ಇನ್ನು ವೀಕೆಂಡ್ ಬಂತು ಅಂದರೆ ಸಾಕು, ಕಿಚ್ಚ ಸುದೀಪ್ ಅವರು ಯಾವೆಲ್ಲ ಸ್ಪರ್ಧೆಗೆ ಬೆಂಡೆತ್ತಾರೆ, ಯಾವ ಸ್ಪರ್ಧೆಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ, ಹಾಗೆ ಯಾರು ಈ ವಾರ ಎಲಿಮಿನೇಟ್ ಆಗಿ ಮನೆಗೆ ಹೋಗ್ತಾರೆ ಎನ್ನುವ ಕುತೂಹಲ ಬಿಗ್ ಬಾಸ್ ಸ್ಪರ್ಧಿಗಳಿಗೂ ಹಾಗೂ ಬಿಗ್ ಬಾಸ್ ವೀಕ್ಷಕರಿಗೂ ಇದ್ದೇ ಇರುತ್ತೆ. ಹೀಗಿರುವಾಗ ಈ ವಾರ ಅಶ್ವಿನಿ, ರಾಶಿಕಾ ಶೆಟ್ಟಿ ಹಾಗೂ ರಿಷಾ ಗೌಡ ಅವರು ತಾವೇ ಬಿಗ್ ಬಾಸ್ ಎನ್ನುವ ಹಾಗೆ ಜೋರಾಗಿ ಕಿರುಚಾಡುತ್ತಾ ಕೂಗಾಡುತ್ತಾ ಬೇಡದೇ ಇರೋ ವಿಚಾರಕ್ಕೆ ವಾಯ್ಸನ್ನ ರೈಸ್ ಮಾಡುತ್ತಾ ಇಂದು ಕಿಚ್ಚನ ಕಣ್ಣಿಗೆ ಗುರಿಯಾಗಿದ್ದಾರೆ. ಗಿಲ್ಲಿ ಹಾಗೂ ರಕ್ಷಿತಾ ಅವರನ್ನೇ ಟಾರ್ಗೆಟ್ ಮಾಡಿದ ಈ ಮೂರು ಜನ ಸ್ಪರ್ಧಿಗಳು ಇಂದು ಕಿಚ್ಚನ ಕೋಪಕ್ಕೆ ಇನ್ನಷ್ಟು ಕಾರಣವಾಗಿದ್ದಾರೆ. ಹಾಗಾದ್ರೆ ಬನ್ನಿ, ಈ ಮೂರು ಜನ ಮಾಡಿರೋ ಯಾವ ತಪ್ಪಿಗೆ ಕಿಚ್ಚ ಸುದೀಪ್ ಅವರು ಗರಂ ಆಗಿದ್ದಾರೆ, ಯಾವ ರೀತಿ ಚಳಿಯನ್ನ ಬಿಡಿಸಿದ್ದಾರೆ ಎನ್ನುವ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಗೆ ಬಂದಾಗಿಂದನೂ ತಾವೇ ರಾಜಮಾತೆ, ತಾವೇ ಅರಸಿ ಹಾಗೂ ತಾವೇ ಬಿಗ್ ಬಾಸ್ ಎನ್ನುವ ಹಾಗೆ ಬೀಗುತ್ತಾ ಇದ್ರು. ಇದನ್ನು ನೋಡಿದ ರಿಷಾ ಗೌಡ ಅವರು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ಬಳಿಕ ಇವರ ಮುಖವಾಡವನ್ನ ಕಳಚುತ್ತೇನೆ, ಇವರ ಕೂಗಾಟ ಕಿರ್ಚಾಟಕ್ಕೆ ಯಾರೂ ಇಲ್ಲಿ ಎದುರೋದಿಲ್ಲ ಎಂದೆಲ್ಲ ಬೋಲ್ಡ್ ಆಗಿ ಎಂಟ್ರಿ ಕೊಟ್ಟ ಇವರೇ ಇದೀಗ ಅಶ್ವಿನಿ ಗೌಡ ಅವರ ಬಾಲವಾಗಿದ್ದಾರೆ. ಇನ್ನು ಜಂಟಿಯಾಗಿ ಎಂಟ್ರಿ ಕೊಟ್ಟ ರಾಶಿಕಾ ಶೆಟ್ಟಿ ಅವರು ಕೂಡ ಇಷ್ಟು ದಿನ ಸೈಲೆಂಟ್ ಆಗಿ ಇದ್ದು, ಸೂರಜ್ ಸಿಂಗ್ ಅವರು ಮನೆಗೆ ಕಾಲಿಟ್ಟ ದಿನದಿಂದಲೂ ಸುಖ ಸುಮ್ಮನೆ ಬೇರೆ ಎಲ್ಲ ವಿಚಾರಕ್ಕೂ ಸ್ಪರ್ಧಿಗಳ ಮೇಲೆ ಕಿರುಚಾಡುತ್ತಾ ತಮ್ಮ ಆಟವನ್ನೇ ಮರೆತಿದ್ದಾರೆ. ಇಂದು ಕಿಚ್ಚ ಸುದೀಪ್ ಅವರು ಈ ಮೂರು ಜನ ಮಹಿಳಾ ಸ್ಪರ್ಧಿಗೆ ಗ್ರಹಚಾರ ಬಿಡಿಸಿ ರಕ್ಷಿತಾ ಶೆಟ್ಟಿ ಹಾಗೂ ಗಿಲ್ಲಿ ನಟ ಅವರಿಗೆ ನ್ಯಾಯವನ್ನ ಕೊಡಿಸಿದ್ದಾರೆ. ಹೌದು, ಮನೆ ಕೆಲಸ ವಿಚಾರದಲ್ಲಿ ರಾಶಿಕಾ ಹಾಗೂ ರಕ್ಷಿತಾ ನಡುವೆ ಜಗಳವಾಗುತ್ತೆ. ಈ ವಿಚಾರದಲ್ಲಿ ತಮ್ಮ ಪಾತ್ರವಿಲ್ಲವಿದ್ದರೂ ರಿಷಾ ಗೌಡ ಹಾಗೂ ಅಶ್ವಿನಿ ಗೌಡ ಅವರು ಸುಖ ಸುಮ್ಮನೆ ರಕ್ಷಿತಾ ಮೇಲೆ ಕೂಗಾಡಿ ಅಸಭ್ಯ ಪದಗಳನ್ನ ಬಳಸಿ ಏಕವಚನದಲ್ಲಿ ಮಾತನಾಡುತ್ತಾ ಮನೆಯನ್ನ ರಂಪ ಮಾಡಿದ್ದಾರೆ. ಇನ್ನು ಆಟದ ಭರದಲ್ಲಿ ರಾಶಿಕಾ ಅವರು ರಕ್ಷಿತಾ ಅವರ ಬಟ್ಟೆಯನ್ನ ಎಳೆದಿದ್ದ ಕೂಡಲೇ ಪ್ರಿನ್ಸಿಪಲ್ ರಘು ಹಾಗೂ ಗಿಲ್ಲಿ ನಟ ಆಟವನ್ನ ಅಲ್ಲೇ ನಿಲ್ಲಿಸಲು ಹೇಳ್ತಾರೆ. ಆದರೂ ಕೂಡ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿ ರಾಶಿಕಾ ಶೆಟ್ಟಿ ಅವರು ಅಲ್ಲಿಯೂ ಕೂಡ ದೊಡ್ಡ ಜಗಳವನ್ನ ಮಾಡಿದ್ರು. ಇನ್ನು ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ ಹಾಗೂ ಗಿಲ್ಲಿ ಅವರನ್ನ ಏನೇ ಮಾಡಿದ್ರೂ ಸಹ ಅದರಲ್ಲಿ ತಪ್ಪನ್ನ ಹುಡುಕಿ ಸುಖ ಸುಮ್ಮನೆ ದೊಡ್ಡ ಜಗಳವನ್ನ ಮಾಡ್ತಾ ಮನೆಯನ್ನ ರಣರಂಗ ಮಾಡಿದ್ರು. ಇನ್ನು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ರಿಷಾ ಗೌಡ ಅವರು ಅಶ್ವಿನಿ ಹಾಗೂ ರಕ್ಷಿತಾ ಶೆಟ್ಟಿ ನಡುವೆ ಜಗಳ ನಡೆಯುವಾಗ ತಮ್ಮ ಪಾತ್ರವಿಲ್ಲದಿದ್ದರೂ ಮೂಗು ತೂರಿಸಿ ಅಶ್ವಿ ಅವರ ಬಕೆಟ್ ಎನ್ನುವ ಹಾಗೆ ವರ್ತಿಸುತ್ತಿದ್ದರು. ಇದರ ವಿಚಾರವಾಗಿ ಇಂದು ಕಿಚ್ಚ ಸುದೀಪ್ ಅವರು ಮೂರು ಜನಕ್ಕೆ ವಾಯ್ಸ್ ಇದೆ ಅಂತ ಎಲ್ಲ ವಿಚಾರಕ್ಕೂ ರೈಸ್ ಮಾಡಿದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ಯಾವುದೇ ಆಗಿರಲಿ ಅದಕ್ಕೆ ಲಿಮಿಟ್ಸ್ ಇರಬೇಕು. ಇಂದಿನ ವಾರ ಸ್ಟ್ಯಾಂಡ್ ತೆಗೆದುಕೊಂಡಿದ್ದಕ್ಕೆ ಇಂದಿನ ವಾರ ಸ್ಟ್ಯಾಂಡ್ ತೆಗೆದುಕೊಂಡಿದ್ದಕ್ಕೆ ನಾನೇ ಗಿಲ್ಲಿ ಅವರಿಗೆ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದೆ. ಹಾಗಂತ ಇಲ್ಲ ಸಲ್ಲದ ವಿಚಾರಕ್ಕೆ ಸ್ಟ್ಯಾಂಡ್ ತೆಗೆದುಕೊಂಡು ನಿಮ್ಮ ಮನಸ್ಸಿಗೆ ಬಂದ ಹಾಗೆ ಮಾತನಾಡಿದ್ರೆ ಇಲ್ಲಿ ಯಾರು ಅದನ್ನ ಅಪ್ರಿಷಿಯೇಟ್ ಮಾಡೋಲ್ಲ. ಮನೆ ಅಂದಮೇಲೆ ಚಿಕ್ಕ ಪುಟ್ಟ ಜಗಳ ಇರುತ್ತೆ, ಹಾಗಂತ ಜಗಳನೇ ಅಸ್ತ್ರ ಮಾಡ್ಕೊಂಡಿದ್ದೀರಾ ನೀವು. ನಿಮ್ಮ ಜಗಳದಲ್ಲಿ ಬೇರೆಯವರು ಎಂಟ್ರಿ ಕೊಟ್ರೆ ಯಾಕೆ ಬಂದೆ ಅಂತ ಪ್ರಶ್ನೆ ಮಾಡ್ತೀರಾ. ಅದೇ ಬೇರೆಯವರು ಜಗಳ ಮಾಡುವಾಗ ನೀವುಗಳು ಏನ್ ಮಾಡ್ತಾ ಇದ್ದೀರಾ ಎಂದು ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ. ರಾಶಿಕಾ ಶೆಟ್ಟಿ ಹಾಗೂ ರಕ್ಷಿತಾ ಶೆಟ್ಟಿ ನಡುವೆ ಜಗಳ ಆಗಿದ್ರೆ ಅಶ್ವಿನಿ ಹಾಗೂ ರಿಷಾ ಅವರು ಎಂಟ್ರಿ ಕೊಡ್ತೀರಾ? ಇಲ್ಲ ಅಶ್ವಿನಿ ರಕ್ಷಿತಾ ನಡುವೆ ಜಗಳ ಆದರೆ ರಿಷಾ ಗೌಡ ಅವರು ಎಂಟ್ರಿ ಕೊಡ್ತೀರಾ? ಅಥವಾ ರಿಷಾ ಗೌಡ ಹಾಗೂ ಗಿಲ್ಲಿ ನಟ ಅವರ ನಡುವೆ ಜಗಳ ಆದರೆ ರಾಶಿಕಾ ಹಾಗೂ ಅಶ್ವಿನಿ ಅವರು ಎಂಟ್ರಿ ಕೊಡ್ತೀರಾ? ಇಲ್ಲಿ ಮೂರು ಜನ ಏನನ್ನ ಪ್ರೂವ್ ಮಾಡಲು ಹೋಗ್ತಿದ್ದೀರಾ? ಇದೇ ಕಿರ್ಚಾಟ ಜಗಳನ ಆಟದಲ್ಲಿ ತೋರಿಸಿ, ಆಟದಲ್ಲಿ ನಿಮ್ಮ ಹೋರಾಟನ ಪ್ರೂವ್ ಮಾಡ್ಕೊಳ್ಳಿ. ನಿಮ್ಗಳಿಗೆ ಬೇರೆಯವರು ಮರ್ಯಾದೆ ಕೊಟ್ಟಿ ಮಾತನಾಡಿಸ್ಬೇಕು, ಆದರೆ ನೀವು ಮಾತ್ರ ಜಗಳವಾಡುವ ಏಕವಚನವನ್ನ ಬಳಸ್ಬೋದು. ನೀವು ಬಿಗ್ ಬಾಸ್ ಮನೆಯಿಂದ ಆಚೆ ಹೇಗೆ ಕಾಣ್ತಿದ್ದೀರಾ, ನಿಮ್ಮ ವ್ಯಕ್ತಿತ್ವ ಎಂಥದು ಎಂದು ನೀವೇ ತೋರಿಸ್ಕೊಳ್ತಿದ್ದೀರಾ. ಬೇರೆಯವರನ್ನ ಸಣ್ಣವರಾಗಿ ಮಾಡೋಕ್ಕೋಗಿ ನೀವೇ ಇನ್ನಷ್ಟು ಚಿಕ್ಕವರಾಗಿ ಕಾಣಿಸ್ತಿದ್ದೀರಾ. ಯಾವುದೇ ಒಂದು ಜಗಳ ಆಗ್ತಾ ಇದೆ ಅಂದ್ರೂ ಅಲ್ಲೊಂದು ಪಾಯಿಂಟ್ ಇರಬೇಕು, ಮಾತಿನಲ್ಲಿ ತೂಕವಿರಬೇಕು. ಸುಮ್ಮನೆ ಜೋರಾಗಿ ಕಿರ್ಚಾಡ್ಬಿಟ್ರೆ ಅಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ ಹೊರತು ಎಲ್ಲರಿಗೂ ಇರಿಟೇಟ್ ಆಗುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಇರಬೇಕು ಅಂತ ಏನಾದರೂ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡಬೇಕು ನಿಜ, ಹಾಗಂತ ಜಗಳ ಆಡೋದೇ ಅಸ್ತ್ರ ಆಗಿರಬಾರ್ದು. ಒಬ್ಬರನ್ನೇ ಟಾರ್ಗೆಟ್ ಮಾಡಿ ಪರ್ಸನಲ್ ಅಟ್ಯಾಕ್ ಮಾಡಿ ನಿಮ್ಮ ಮನಸ್ಸಿಗೆ ಬಂದ ಹಾಗೆ ಮಾತನಾಡುವುದು ನಿಮ್ಮ ಪ್ರಕಾರ ಇದು ಸರಿನಾ? ಇದು ಹೀಗೆ ರಿಪೀಟ್ ಆದರೆ ದೇವರಾಣೆಗೂ ನೀವು ಬಿಗ್ ಬಾಸ್ ಅನ್ನ ಗೆಲ್ಲಲು ಸಾಧ್ಯವೇ ಇಲ್ಲ. ಪ್ರತಿ ಬಾರಿಯೂ ಜಗಳವಾಡುವಾಗ ಬೇರೆಯವರ ಯೋಗ್ಯತೆ ಬಗ್ಗೆ ಮಾತನಾಡ್ತೀರಾ, ಮೊದಲು ನಿಮ್ಮ ಯೋಗ್ಯತೆ ಬಗ್ಗೆ ತಿಳಿದುಕೊಳ್ಳಿ ಎಂದು ಖಡಕ್ ಆಗಿ ಕಿಚ್ಚ ಸುದೀಪ್ ಅವರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ರಾಶಿಕಾ ಶೆಟ್ಟಿ, ರಿಷಾ ಗೌಡ ಹಾಗೂ ಅಶ್ವಿನಿ ಗೌಡ ಅವರು ಮಾಡ್ತಿರೋದು ಸರಿನಾ ತಪ್ಪ? ತಪ್ಪದೇ ಕಮೆಂಟ್ಸ್ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.